ಹೇಗೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳಿಗೆ ಅನ್ನಿಸ್ತದೆ, ಎಲ್ಲೋ ಒಂದ್ ಕಡೆ ತನ್ನ ಸರ್ಕಾರದ ಇಮೇಜ್ ಸರಿ ಹೋಗ್ತಾ ಇಲ್ಲ, ಜನಾಭಿಪ್ರಾಯ ಸರ್ಕಾರದ ವಿರುದ್ಧ ತಿರುಗ್ತಾ ಇದೆ, ಇಮೇಜ್ ಅನ್ನ ಮೇಕ್ ಓವರ್ ಮಾಡ್ಕೋಬೇಕು, ಸುಧಾರಣೆ ಮಾಡ್ಕೋಬೇಕು ಅನ್ನುವ ವಿಚಾರವನ್ನ ಇಟ್ಕೊಂಡು RCB ಗೆಲುವಿನಲ್ಲೂ ಸಹ ಒಂದು ಪುಕ್ಕಟ ಪ್ರಚಾರನ ತೆಗೆದುಕೊಂಡು ತನ್ನ ಜನಪ್ರಿಯತೆಯನ್ನ ಮುಖ್ಯಮಂತ್ರಿಗಳು ತನ್ನ ಜನಪ್ರಿಯತೆಯನ್ನು ಹೆಚ್ಚಿಸ್ಕೋಬೇಕು ಅನ್ನುವ ದುರುದ್ದೇಶ ಏನಿತ್ತು, ಮುಖ್ಯಮಂತ್ರಿಗಳು ಇವತ್ತು ವಿಧಾನಸೌಧದ ಮುಂದೆ RCB celebration ಅನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಾಡಬೇಕು, ನಾನು ಕೂಡ ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿ ಪ್ರಚಾರನ ಗಿಟ್ಟಿಸ್ಕೋಬೇಕು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರ ಒಂದು ಪುಕ್ಕಟ ಪ್ರಚಾರವನ್ನ ಪಡೆದುಕೊಳ್ಬೇಕು ಅನ್ನುವ ಹುನ್ನಾರ ಏನಿತ್ತು, ಇದರ ಪರಿಣಾಮ 11 ಜನ ಮುಗ್ಧರು ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು, 30-40 ಜನ ಗಂಭೀರವಾಗಿರ್ತಕ್ಕಂಥ ಗಾಯಗಳು ಕೂಡ ಆಯಿತು. ಅದೇ ರೀತಿ ಇವತ್ತು ಮುಖ್ಯಮಂತ್ರಿಗಳು ಆತುರ ಆತುರದ ನಿರ್ಧಾರ, ಹೇಗೆ ಚಿನ್ನಸ್ವಾಮಿ RCB ಗೆದ್ದಾಗ ಯಾವ ರೀತಿ ಆತುರದ ನಿರ್ಧಾರ ಮಾಡಿದ್ರು, ಈ ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಒಬ್ಬ ಕಂಪ್ಲೇನೆಂಟ್ ದೂರುದಾರನ ಪೂರಪರ ಯಾವುದನ್ನು ಕೂಡ ಆಲೋಚನೆ ಮಾಡದೇನೆ SIT ಕೊಟ್ಟಿರ್ತಕ್ಕಂಥ ಪರಿಣಾಮ, ತದನಂತರದಲ್ಲಿ ಯಾವ ರೀತಿ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಿರಂತರವಾಗಿ ಅಪಪ್ರಚಾರಗಳು ನಡ್ಕೊಂಡು ಬಂದಿದೆ. ಸ್ನೇಹಿತರೆ, ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಕೋಟ್ಯಾಂತರ ಭಕ್ತರಲ್ಲಿ